ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡ್ಮೇಲೆ ನಾನು ಒಂದು ಸ್ವಲ್ಪ ತರಕಾರಿ ತೊಗೊಂಬರಕ್ಕೆ ಹೋಗಿದ್ದೆ. ಹಂಗೆ ನಿನ್ನೆ ಗಿರಣಿ ಒಳಗೆ ಗೋಧಿನೂ ಇಟ್ಟು ಬಂದಿದ್ದೆ. ಸೊ ನಿನ್ನೇನಾಯ್ತು ಅಂದ್ರೆ ಸಾಯಂಕಾಲ ತರಕನ ಆಗಲಿಲ್ಲ ನಾನು. ಸಾಯಂಕಾಲ ಅಂದ್ರೆ ಐದುವರೆ ಹಿಂಗೆ ಇಟ್ಟು ಬಂದ್ವಿ ಅಂದರೆ ರಾತ್ರಿ ಎಂಟು ಗಂಟೆಗೆ ಹೋದ್ರೂ ಕೊಡ್ತಾರೆ ಅವರು, ಪರಿಚಯದವರು ಇದ್ದಾರೆ. ಆಮೇಲೆ ನಾವು ಪ್ರತಿ ಸತಿ ಅಲ್ಲೇ ಕೊಡ್ತೀವಲ್ಲ, ಹೀಗಾಗಿ ಅದು ನಂಗೆ ನಿಂಗೆ ತರಕ್ಕೂ ಆಗಲಿಲ್ಲ. ಮತ್ತು ಒಂದು ಸ್ವಲ್ಪ ಮಳೆ ಮೋಡ ಮಳೆನೂ ಬಂತು, ಹೀಗಾಗಿ ಹೋಗೋಕನ ಆಗಲಿಲ್ಲ ನೋಡಿರಿ. ಆಮೇಲೆ ನಿನ್ನೆ ನಮ್ಮದು ಕಾರ್ಯಕ್ರಮ ಒಂದಿತ್ತಲ್ಲ, ಹೀಗಾಗಿ ನಂಗೆ ಧೀರಜಿಗೂ ತರೋಕ್ಕಾಗಲಿಲ್ಲ. ಸೊ ಅದು ಒಂದು ಗಡಬಡ ಆಯ್ತು. ಇವತ್ತು ಬೆಳಗ್ಗೆ ಮತ್ತು ಹಿಟ್ಟು ತೊಗೊಂಡು ಮತ್ತು ಒಂದು ಸ್ವಲ್ಪ ಮೇನ್ ತರಕಾರಿನೂ ಬೇಕಾಗಿತ್ತು. ಇನ್ನು ನಾವು ಇದು ದಸರಾಕ್ಕೆಲ್ಲ ತೊಗೊಂಬರ್ಬೇಕಿತ್ತು. ಇನ್ನು ಹಬ್ಬದ ಒಂದು ಸ್ವಲ್ಪ ತರಕಾರಿ, ಬದ್ನೆಕಾಯಿ, ಕೊತ್ತಂಬರಿ, ಟೊಮೆಟೊ ಈ ರೀತಿ ಬೇಕಾಗ್ತಾವಲ್ಲ, ಹೀಗಾಗಿ ಮೊದಲ ತಂದು ಇಟ್ಕೊಂಡ್ಬಿಟ್ನಂದ್ರೆ ಬದ್ನೆಕಾಯಿ ಭಾಳ ದಿನ ಫ್ರೆಶ್ ಅನ್ಸಂಗಿಲ್ಲ. ಹೀಗಾಗಿ ಒಂದು ಸ್ವಲ್ಪ ಕ್ಯಾರೆಟು ಇವೆಲ್ಲ ಬೇಕಾಗಿತ್ತು. ಪಲಾವಿಗೆ ಏನೇನು ಬೇಕಲ್ಲ ಅದನ್ನು ತೊಗೊಂಡು ಬರಬೇಕಿತ್ತು. ಸೊ ಹೀಗಾಗಿ ಅದನ್ನು ತೊಗೊಂಡು ಬಂದ್ರಾತು ಅಂತಂದು ಹೇಳಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ಹೋಗಿದ್ದೆ ಅಂತ ತೊಗೊಂಡು ಬಂದಮೇಲೆ ಎಲ್ಲ ಕ್ಲೀನಾಗಿ ಜೋಡಿಸ್ಕೊಂಡ್ರಾತು ಅಂತ ಅದನ್ನು ಜೋಡಿಸ್ಕೊಳಕತ್ತಿದ್ದು ನೋಡ್ರಿ. ಇನ್ನು ಮತ್ತು ಇದು ನವರಾತ್ರಿ ಐದನೇ ದಿನದ ವ್ಲಾಗ್ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಇನ್ನು ಮತ್ತೆ ಸಾಯಂಕಾಲ ಮತ್ತೆ ಬ್ಯುಸಿ ಆಗಿಬಿಡ್ತೇವೆ. ಹೀಗಾಗಿ ಎಲ್ಲ ತೊಗೊಂಡು ಬಂದು ಇನ್ನು ಫ್ರಿಜ್ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಇನ್ನು ತರಕಾರಿ ತೊಗೊಂಬಂದೆ ಅಂತಂದ್ರೆ ನಾನು ಫ್ರಿಜ್ಜನ್ನು ಒಂದು ಸ್ವಲ್ಪ ಒರೆಸ್ಕೊಂಡೇ ಬಿಡ್ತೀನಿ. ಸೊ ಹೀಗಾಗಿ ಅದನ್ನು ಎಲ್ಲ ಕ್ಲೀನ್ ಮಾಡ್ಕೊಂಡು ಇನ್ನು ತರಕಾರಿ ಜೋಡಿಸಿ ಇಟ್ಕೊಂಡ್ಬಿಟ್ನಿ ಅಂದರೆ ಮತ್ತೊಂದು ಮೂರು ನಾಲ್ಕು ದಿನ ನನಗೆ ಅನುಕೂಲ ಆಗ್ತೈತಲ್ರಿ. ಹೀಗಾಗಿ ಹಬ್ಬದ ದಿನ ಗಡ್ಬಡ್ ಬೇಡ ಅಂತಂದು ಹೇಳಿ ನಾನು ಈ ರೀತಿ ಮೊದಲು ಪ್ಲ್ಯಾನಿಂಗ್ ಮಾಡಿಕೊಂಡು ಎಲ್ಲ ತೊಗೊಂಬಂದ್ಬಿಡ್ತೀನಿ. ಸೊ ಅದನ್ನ ಎಲ್ಲ ನಾನು ತರಕಾರಿನ ಜೋಡಿಸ್ಕೊಳಕತ್ತಿದ್ದೆ.
तुम्हाला फोटो माहिती आहे का? चष्मा घालणार आहे आपण.
हे काय कितीचं आहे का?
काय?
कितीसाठी?
हा, नाही नाही ना, माझं लिहिलेलं आहे. लिहिलं
तिकडे पण तिकडे पण काढलं.
असं क्वेश्चन्स असतात ते पी डी एफ असते ना आपल्या मध्ये, पी डी एफ केलेले.
ಇನ್ನು ಇದು ಬಂದು ನವರಾತ್ರಿ ಐದನೇ ದಿನದ ವ್ಲಾಗ್ ಅಂತ ನಾನು ಬೆಳಗ್ಗೆ ಹೇಳಿದ್ದು ನೋಡ್ರಿ. ಮತ್ತು ನಾನು ಸಾಯಂಕಾಲ ವ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ. ಯಾಕಂದರೆ ಮಧ್ಯಾಹ್ನ ಅಷ್ಟು ಅಂಥದ್ದೇನು ಶೇರ್ ಮಾಡ್ಕೊಳ್ಳೋದಂತ ಇರಲಿಲ್ಲ ರೀ. ಹೀಗಾಗಿ ನಮ್ಮದು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋದು ಮತ್ತು ಸಂಜೆ ಮುಂದೆಲ್ಲ ರೆಡಿ ಆಗೋದು ಇದು ಒಂದೇ ಇರ್ತೈತಿ ಸದ್ಯಕ್ಕೆ ಈ ಒಂಬತ್ತು ದಿನ. ಹೀಗಾಗಿ ಮತ್ತು ಇನ್ನು ಸಂಜೆ ಮುಂದೆ ಮತ್ತೆಲ್ಲ ಅಡುಗೆ ಮಾಡೋದು ಮತ್ತು ಇವರಿಗೆಲ್ಲ ಊಟಕ್ಕೆಲ್ಲ ರೆಡಿ ಮಾಡಿದ್ದು ಮತ್ತು ಕೆಳಗೆ ಬರೋದು ಇಷ್ಟ ನಾನು ಸಾಯಂಕಾಲ ಕೆಲಸ ಇಟ್ಕೊಂಡಿರ್ತೀನಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಕೆಳಗೆ ಬಂದಮೇಲೆ ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ. ಯಾಕಂದರೆ ನವರಾತ್ರಿ ಐದನೇ ದಿನದ ವ್ಲಾಗನ್ನು ನಿಮ್ಮ ಜೊತೆಗೆ ನಾನು ಮೇನಾಗಿ ಶೇರ್ ಮಾಡ್ಕೋಬೇಕಿತ್ತು. ಮತ್ತು ಇಲ್ಲೇ ಏನಂದ್ರೆ ಮಕ್ಕಳಿಗೆ ಸ್ವಲ್ಪ ನವರಾತ್ರಿ ಐದನೇ ದಿನ ಬಿಳಿ ಕಲರ್ ಬಂದು ಬಿಳಿ ಇರ್ತೈತಿ ಮತ್ತು ಸ್ಕಂದ ಮಾತೆಯನ್ನು ಪೂಜಿಸುವಂಥ ದಿನ ಆಗಿರ್ತೈತಿ ಇದು. ಸೊ ಹೀಗಾಗಿ ಮಕ್ಕಳಿಗೆ ಸಾರಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಒಂದಿಷ್ಟು ತಿಳಿಸ್ಬಿಟ್ಟು ಅವತ್ತಿನ ಪ್ರೋಗ್ರಾಮನ್ನು ನಾವು ಶುರು ಮಾಡ್ತೀವಿ. ಫಸ್ಟ್ ಡೇಯಿಂದ ನಾವು ಇದನ್ನು ಮಾಡ್ಕೋತಾ ಬಂದೀವಿ. ಸೊ ನವರಾತ್ರಿಯನ್ನು ಒಂಬತ್ತು ದಿನ ಯಾಕೆ ಆಚರಣೆ ಮಾಡ್ತಾರೆ, ಯಾಕೆ ಈ ರೀತಿ ಕಲರು ಕಲರ್ ಇದೇ ಈ ದಿನ ಇದೇ ಕಲರ್ ಯಾಕೆ ಹಾಕೋತಾರೆ, ಹಿಂಗೆ ಹಲವಾರು ಪ್ರಶ್ನೆಗಳು ಮಕ್ಕಳು ಕೇಳ್ತಿರ್ತಾವ್ರಿ. ಸೊ ಹೀಗಾಗಿ ಸಣ್ಣ ಸಣ್ಣ ಮಕ್ಕಳಿಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸಿ ಅವತ್ತಿನ ಕಾರ್ಯಕ್ರಮ ನಾವು ಪ್ರೋಗ್ರಾಮನ್ನು ಮತ್ತು ಶುರು ಮಾಡಿಕೊಂಡು ಬಂದ್ವಿ. ಸೊ ಹೀಗಾಗಿ ಅದನ್ನೆಲ್ಲ ಹೇಳಿಬಿಟ್ಟು ಮಕ್ಕಳಿಗೆ ಇನ್ನು ಈ ಕಾಂಪಿಟೇಷನ್ ಅಂತಂದು ಏನೂ ಇಲ್ಲರಿ, ಜಸ್ಟ್ ಒಂದು ಅರ್ಧ ಗಂಟೆ ಎಂಜಾಯ್ ಮಾಡಿಬಿಟ್ಟು ಎಲ್ಲರೂ ಮತ್ತು ಗರ್ಭ ದಾಂಡ್ಯ ರೌಂಡ್ ಅಂತೂ ಇದ್ದೇ ಇರ್ತಾವಲ್ರಿ. ಸೊ ದಿನ ಈ ರೀತಿ ನಾವು ಮಾಡೋದ್ರಿಂದ ಮಕ್ಕಳಿಗೆ ಅದು ಒಂಥರ ಖುಷಿ ಆಗ್ತೈತಿ, ಮತ್ತು ಸ್ವಲ್ಪ ಎಲ್ಲರೂ ನಾವು ಎಂಜಾಯ್ ಮಾಡ್ದಂಗೆ ಆಕತಿ. ಮತ್ತು ಈ ಮೇನು ಅಂದ್ರೆ ಹಬ್ಬ ಅಂದಮೇಲೆ ನಾವು ಎಲ್ಲರೂ ಕೆಳಗಡೆ ಸೇರ್ತೀವಲ್ಲ, ಅದು ಒಂದು ಮೇನ್ ಪಾಯಿಂಟ್ ಅಂತಲೇ ಹೇಳ್ಬೋದು. ನಾವೆಲ್ಲ ಡಿಸೈಡ್ ಮಾಡಿದ್ದು ಅಂದರೆ, ಯಾಕಂದರೆ ನಾವು ದಿನ ಹೆಂಗಂದರೆ ಅವ್ರವ್ರ ರೂಟೀನ್ ಒಳಗೆ ಎಲ್ಲರೂ ಬ್ಯುಸಿ ಆಗಿಬಿಡ್ತೀವಿ. ಕೆಲವೊಬ್ಬರು ಬಿಸ್ನೆಸ್ ವುಮನು, ಕೆಲವೊಬ್ಬರು ಹೆಣ್ಮಕ್ಳು ಜಾಬ್ ಮಾಡ್ತಿರ್ತಾರೆ, ಕೆಲವೊಬ್ಬರು ಮನೆಯಾಗಿದ್ದರೂ ಅವ್ರಿಗೆ ಆಗಂಗಿಲ್ಲ ಇಡೀ ದಿನ ಕೆಲಸ. ಈ ಒಂಬತ್ತು ದಿನದಾಗ ಅಟ್ಲೀಸ್ಟ್ ನಾವು ಎಲ್ಲರೂ ಕೆಳಗೆ ಸೇರಿದ್ವಿ ಅಂದ್ರೆ ಒಂದು ಒಬ್ರಿಗೊಬ್ರು ಪರಿಚಯ ಆಗ್ತೀವಿ, ಹೊಸದಾಗಿ ಬರ್ತಿರ್ತಾರೆ ಹೋಗ್ತಿರ್ತಾರೆ ನಮ್ಮ ಸೊಸೈಟಿ ಒಳಗೆ. ಸೊ ಹೀಗಾಗಿ ಎಲ್ಲರೂ ನಾವು ಸೇರಿದ್ವಿ ಅಂತಂದರೆ ಇನ್ನೂ ಒಂಥರ ನಮ್ಮದು ಬಾಂಡಿಂಗ್ ಅಂತೀವಲ್ರಿ, ಅದು ಚೆನ್ನಾಗಿರ್ತೈತಿ, ಮತ್ತು ಪರಿಚಯನೂ ಜಾಸ್ತಿ ಆಗ್ತೈತಿ, ಮತ್ತು ನಾವು ಒಬ್ರಿಗೊಬ್ರು ಪರಿಚಯನೂ ಆಗ್ಬೋದು, ಒಬ್ರಿಗೊಬ್ರು ಇನ್ನು ಸೇರಿಕೊಂಡು ಮತ್ತು ಮೇನಾಗಿ ಎಲ್ಲರೂ ಕೆಳಗಡೆ ಪಾರ್ಟಿಸಿಪೇಟ್ ಮಾಡಲಿ, ಕೆಳಗಡೆ ಬರಲಿ ಅಂತ ನಮ್ಮದು ಮೇನ್ ಉದ್ದೇಶ ಆಗಿತ್ತು ಈ ಒಂಬತ್ತು ದಿನ ಪ್ರೋಗ್ರಾಮಿಂದು. ಸೊ ಅದೇ ರೀತಿ ಎಲ್ಲರೂ ಖರೆ ಹೇಳ್ಬೇಕಂದ್ರೆ ಸಪೋರ್ಟ್ ಮಾಡಾಕತ್ತಾರ. ಇನ್ನು ಮಕ್ಕಳಂತೂ ಇಷ್ಟು ಎಂಜಾಯ್ ಮಾಡಾಕತ್ತಾರಲ್ರಿ, ಖರೆ ಹೇಳ್ಬೇಕಂದ್ರೆ ದಿನಾ ದಿನ ಅಷ್ಟೇ ಎಂಜಾಯ್ ಮಾಡಾಕತ್ತಾರ. ಸ್ವಲ್ಪ ಮಕ್ಕಳಿಗೆ ಮತ್ತು ಇವತ್ತು ಬಿಳಿ ಬಟ್ಟೆ ಯಾಕೆ ಹಾಕೋತಾರ ಏನು ಎತ್ತ ಎಲ್ಲ ಸ್ವಲ್ಪ ತಿಳುವಳಿಕೆ ತಿಳಿಸ್ಬಿಟ್ಟು ಕೆಲವೊಂದಿಷ್ಟು ಪಾಯಿಂಟ್ಸನ್ನು ಹೇಳಿ ಅವತ್ತಿನ ಪ್ರೋಗ್ರಾಮನ್ನು ಶುರು ಮಾಡಾಕತ್ತಾರ. ಫಸ್ಟು ನಿಂಬು ಚಮಚ ಇತ್ತು ಇವತ್ತು. ಇವತ್ತಿನ ಗೇಮ್ ಬಂದು ಅದು ಒಂದೇ ಇತ್ತು ರೀ. ನಿಂಬು ಸ್ಪೂನ್ ಅಂತೀವಲ್ಲ ನಾವು, ಚಮಚದೊಳಗೆ ನಿಂಬು ಹಣ್ಣು ನಿಂಬೆ ಹಣ್ಣನ್ನು ಇಟ್ಕೊಂಡು ಲೈನ್ ಕ್ರಾಸ್ ಮಾಡಬೇಕು. ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಏನೂ ಇಲ್ಲ, ಜಸ್ಟ್ ಅನೌನ್ಸ್ ಮಾಡೋದು, ಅವ್ರಿಗೆಲ್ಲರಿಗೂ ನಾವು ಚಾಕ್ಲೇಟನ್ನು ಕೊಡೋದು. ಈ ರೀತಿ ಒಂದು ಮೊದಲು ನಾವು ಡಿಸೈಡ್ ಮಾಡಿದ್ವಿ. ಯಾಕಂದರೆ ಮಕ್ಕಳಲ್ರಿ ಹಬ್ಬ, ನಾವು ಇದೇನು ಕಾಂಪಿಟೇಷನ್ ಅಂತಂದು ಏನು ತೊಗೊಂಡಿಲ್ಲ. ಇನ್ನು ದೊಡ್ಡೋರಿಗೆ ಅಂತಂದ್ರೆ ನಾವು ಒಂದು ಸ್ವಲ್ಪ ದಾಂಡಿಯಾ ಗರ್ಭದೊಳಗೆ ಅಷ್ಟೇ ಫಸ್ಟ್ ಸೆಕೆಂಡ್ ಥರ್ಡ್ ಈ ರೀತಿ ಒಂದಿಷ್ಟು ಇದನ್ನು ಮಾಡಿದ್ರು. ಅದು ಬಿಟ್ಟರೆ ಏನೂ ಇಲ್ಲ. ಇನ್ನು ನಿನ್ನಿದು ಫೈಟ್ ಆ್ಯಂಡ್ it's ಕೇಳಂತೂ ನೀವು ನೋಡಿರಿ, ಅದ್ರೊಳಗೆ ಆ ಥರ ಇತ್ತು. ಬಾ ಅದನ್ನು ಬಿಟ್ಟರೆ ನಾವು ಏನು ಕಾಂಪಿಟೇಷನ್ ಅಂತ ಇಲ್ಲ ಮಾಡಿಲ್ಲ, ಇಲ್ಲೇನು ಮಾಡಿಲ್ಲ. ಜಸ್ಟ್ ಎಲ್ಲರೂ ಎಂಜಾಯ್ ಎಂಜಾಯ್ ಮಾಡಲಿ ಅಂತ ಈ ಕಾರ್ಯಕ್ರಮ ಇಟ್ಕೊಂಡಿದ್ವಿ ಅಷ್ಟೇ. ಇನ್ನು ಮಕ್ಕಳಿಗೆ ಒಂದೊಂದು ರೌಂಡ್ ಬಿಟ್ರಾತು ಅಂತಂದು ಎಲ್ಲ ರೆಡಿ ಮಾಡಕತ್ತೀವಿ. ಹೆಂಗೆ ಯಾಕಂದು ಎಂಟೂವರೆ ಎಂಟು ಮುಕ್ಕಾಲು ಅಷ್ಟೊತ್ತಿಗೆ ಇದೊಂದು ಸ್ವಲ್ಪ ಎಲ್ಲ ಮಕ್ಕಳ ಆಟ ಮುಗಿಸಿದ್ವಿ ಅಂತಂದ್ರೆ ಗರ್ಭ ಮತ್ತು ದಾಂಡಿಯಾ ರೌಂಡ್ ಅಂತೂ ಇದ್ದೇ ಇರ್ತಾವಲ್ಲ ರೀ ನೆಕ್ಸ್ಟು. ಹೀಗಾಗಿ ಅದನ್ನು ಆಡೋಕ್ಕೂ ಚೆನ್ನಾಗಿ ಆಗ್ತೈತಿ. ಮತ್ತು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆಲ್ಲ ಕ್ಲೋಸ್ ಮಾಡ್ಬೇಕು. ಹೀಗಾಗಿ ನಾವು ಜಾಸ್ತಿ ಏನು ಇದು ಮಾಡಲ್ಲ, ಸ್ವಲ್ಪ ಎಲ್ಲ ಮಕ್ಕಳು ಎಂಜಾಯ್ ಮಾಡಲಿ ಅಂತ ಮೇನ್ ಉದ್ದೇಶ ಇಷ್ಟ ಆಗಿತ್ತು. ಸೊ ಇನ್ನು ಮಕ್ಕಳಿಗೆ ಲೈನಾಗಿ ನಿಂದಿಸ್ಬಿಟ್ಟು ಒಂದು ಐದಾರು ಮಕ್ಕಳಿಗೆಲ್ಲ ಈ ರೀತಿ ಏಜ್ ಗ್ರೂಪ್ ಒಂದು ಮಾಡಿದ್ವಿ. ಇಲ್ಲಾಂದರೆ ಏನಾಗ್ತದೆ ಅಂದರೆ ಸಣ್ಣ ಸಣ್ಣ ಮಕ್ಕಳಿಗೆ ಒಂದು ಅವಕಾಶ ಬೇಕಲ್ರಿ ಅವಕ್ಕೂ. ಹೀಗಾಗಿ ಸಣ್ಣ ಸಣ್ಣ ಮಕ್ಕಳು ಮತ್ತು ಸ್ವಲ್ಪ ಅದಕ್ಕಿಂತ ದೊಡ್ಡ ಹುಡುಗರು ಮತ್ತು ಎಲ್ಲ ಈಗ ಫಿಫ್ಟೀನ್ ಪ್ಲಸ್ ಇದ್ದವರು ಹೀಗೆಲ್ಲ ಏಜ್ ಗ್ರೂಪ್ನವ್ರಿಗೆ ಒಂದು ಮಾಡಿ ಅಂದರೆ.
ಮಕ್ಕಳಿಗೆ ಏನು ಅಂತಂದ್ರೆ ಇನ್ನೂ ಖುಷಿ ಅನಿಸ್ತತಿ. ಹೀಗಾಗಿ ಆ ಥರ ಎಲ್ಲ ಬಿಡಾಕತ್ತಿದ್ವಿ. ಖರೆ ಹೇಳ್ಬೇಕು ಅಂದ್ರೆ ಎಷ್ಟು ಎಂಜಾಯ್ ಮಾಡಾಕತ್ತಿದ್ರು ಅಂದರೆ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಾಕತ್ತಿದ್ರು. ಈ ಕಾರ್ಯಕ್ರಮಗಳನ್ನ ನಾನು ಎಷ್ಟು ವರ್ಣನೆ ಮಾಡಿದ್ರೂ ಕಡಿಮೆನೇ ಅನಿಸ್ತತಿ. ಆ ಥರ ಇತ್ತು ಈ ವರ್ಷದ ನಮ್ದು ಡಿಫ್ರೆಂಟಾಗಿ ಒಂದು ನವರಾತ್ರಿ ಸೆಲೆಬ್ರೇಷನ್ ನಡೆದವು. ಬಟ್ ನನಗೆ ವ್ಲಾಗ್ ಹಿಂದೆ ಮುಂದೆ ಶೇರ್ ಮಾಡ್ಕೊಳ್ಳೋದು ಸ್ವಲ್ಪ ಲೇಟನ ಆಗಾಕತ್ತೈತಿ. ಸೊ ನನ್ನಿಂದ ಸ್ವಲ್ಪ ಲೇಟ್ ಆಗಾಕತ್ತೈತಿ ಅಂತಲೇ ಹೇಳ್ಬೋದು, ಯಾಕಂದರೆ ಎಡಿಟಿಂಗ್ ಪ್ರಾಬ್ಲಮ್ ಆಗಾಕತ್ತೈತಿ. ಸೊ ಹೀಗಾಗಿ ಅಷ್ಟು ಲೇಟ್ ಆಗಾಕತ್ತೈತಿ. ನೀವೆಲ್ಲರೂ ಹೆಂಗೆ ಎಂಜಾಯ್ ಮಾಡಾಕತ್ತೀರಿ ಅಂತ ಅಂದ್ಕೊಂಡಿನಿ. ಸೊ ಈ ವ್ಲಾಗು ಇನ್ನು ಮುಂದೆ ಬರೋ ವ್ಲಾಗು ನೀವು ಹಾಗೆ ಎಂಜಾಯ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಈಗ ಮಕ್ಕಳೆಲ್ಲ ಒಬ್ಬೊಬ್ಬರೇ ಬಿಡಾಕತ್ತಾರ ನೋಡಿರಿ. ಸೊ ನಾನು ಫಸ್ಟ್ ಹೋಗ್ಬೇಕು, ನಾನು ಮುಂದೆ ಹೋಗ್ಬೇಕು, ನಾನು ಇದ್ರೊಳಗೆ ಒಂಥರ ಅದೇನು ಅಂದ್ರೆ ಮಕ್ಳಿಗೆ ಎಷ್ಟು ಖುಷಿ ಅನಿಸುತ್ತೆ ಅಂದ್ರೆ ಖರೆ ಹೇಳ್ಬೇಕಂದ್ರೆ. ಆಮೇಲೆ ಕೆಲವೊಬ್ರದ್ದು ನಿಂಬೆಹಣ್ಣು ಬೀಳ್ತೈತಿ, ಅವಾಗ ಎಷ್ಟು ಮಕ್ಳು ಇದು ಆಕ್ಕವಂದ್ರೆ ಜಸ್ಟ್ ಒಂದು ಖುಷಿ ಹೆಂಗೆ ಅಂತಂದ್ರೆ ಅವ್ರು ತಮ್ಮ ಖುಷಿಯನ್ನಾತು ತಮ್ಮ ಇದನ್ನು ಎಷ್ಟು ಚೆನ್ನಾಗಿ ವ್ಯಕ್ತ ಮಾಡ್ತಿದ್ರು ಅಂದ್ರೆ ಅದನ್ನ ನೋಡಾಕನ ಖುಷಿ ಅನಿಸಿತ್ತು. ಅದ್ರ ಜೊತೆಗೆ ಇನ್ನು ನಾವು ಆಂಟಿಗಳಿಗೂ ಒಂದು ರೌಂಡ್ ಇಟ್ಟಿದ್ವಿ, ಮತ್ತು ನಮ್ಮದು ಎಲ್ಲ ಒಂದು ಒಂದಿಷ್ಟು ರೌಂಡ್ ಆದವು. ಸೊ ಅದನ್ನು ಎಲ್ಲ ನಿಮ್ಗೆ ನೆಕ್ಸ್ಟ್ ಶೇರ್ ಮಾಡ್ಕೋತೀನಿ. ಇನ್ನು ನಮ್ಮ ಜೊತೆಗೆ ಈ ಮೂರು ಜನ ಗಂಡ ಹುಡುಗರು ಏನಿದಾರಲ್ಲ, ತುಂಬ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡಿದ್ರು ಖರೆ ಹೇಳ್ಬೇಕಂದ್ರೆ. ಅವ್ರಿಗೆ ಒಂದು ರೌಂಡ್ ಇಟ್ಕೊಂಡಿದ್ವಿ. ಸೊ ಯಾರು ಇಂಟ್ರೆಸ್ಟ್ ಇರ್ತಾರಲ್ಲ ಅವ್ರು ಬಂದು ಆಡ್ಬೋದು, ಆ ರೀತಿ ಇತ್ತು. ಇನ್ನು
टू मुलांनी फक्त मागे व्हा. क्लॅप करा, क्लॅप करा, क्लॅप करा. Poonam. Poonam. Poonam, second Neha, third
Side side side.
Clap करा सगळ्यांनी, क्लॅप करा.
कोणीच नाही ओळखीचं.
सगळ्यांनी क्लॅप करायचंय. क्लॅप करा सगळ्यांनी, क्लॅप करा.
काजल सेकंड फॅमिलीची मम्मी.
टू. सगळ्यांनी क्लॅप करायचंय. क्लॅप करा सगळ्यांनी, क्लॅप करा.
अरे वा, रेड रेड.
ಇನ್ನು ಮತ್ತು ನಾನು ನಮ್ಮ ಸಿದ್ದು ಇಬ್ಬರು ನಾವು ಪಾರ್ಟಿಸಿಪೇಟ್ ಮಾಡಿದ್ವಲ್ರಿ ನಿಂಬು ಸ್ಪೂನ್ಯಾಗ. ಇಬ್ಬರದು ಅರ್ಧ ದಾರಿಗೆ ಬಿತ್ತು ನೋಡ್ರಿ. ಅವನು ಬರೋ ಮುಂದೆ ಅವನದು ಅರ್ಧ ದಾರಿಗೇನ ಬಿತ್ತು. ನಾನು ಬರಾಕತ್ತಿದ್ದೆ, ನಾನು ಮಸ್ತಾಗಿ ಬರಾಕತ್ತಿದ್ದೆ ಮುಂದೆ, ಆದ್ರೆ ನಂದು ಅರ್ಧ ದಾರಿಗೆ ಬಿದ್ದುಬಿಡ್ತು. ಏನೂ ಮಾಡೋಕ್ಕಾಗಲ್ಲ, ಕೆಲವೊಮ್ಮೆ ಹಂಗೆ ಆಗ್ತತಿ. ಸೊ ಜಸ್ಟ್ ಎಂಜಾಯ್ ಅಂತೂ ಮಾಡಿದ್ವಿ ನಾವು ಇಬ್ಬರು, ನಾನು ಮತ್ತು ಸಿದ್ದು ಅಂತಲೇ ಹೇಳ್ಬೋದು. ಅದಾದಮೇಲೆ ಇನ್ನು ಗರ್ಭ ರೌಂಡು ಮತ್ತು ದಾಂಡಿಯಾ ರೌಂಡು ನೆಕ್ಸ್ಟು ಅದಾದಮೇಲೆ ಇಟ್ಟಿರ್ತಾರೆ. ಯಾಕಂದರೆ ಇದಕ್ಕೆ ಇಂಟ್ರೆಸ್ಟ್ ಇದ್ದವರು ಆಡ್ತಾರೆ, ಇಲ್ಲ ಅಂದ್ರೆ ಇಲ್ಲಲ್ರಿ. ಹೀಗಾಗಿ ಸೊ ಕಾಮನ್ನಾಗಿ ಮತ್ತು ದಾಂಡಿಯಾ ಮತ್ತು ಗರ್ಭ ಒಂದೆರಡು ರೌಂಡ್ ನಡೀತಾವು.
ಸೊ ಅದರೊಳಗೆ ಹೆಣ್ಮಕ್ಳು ದಿನ ಅಂತೂ ನಾವು ಆಡೇ ಆಡ್ತೀವಿ, ಮತ್ತು ದಾಂಡಿಯಾ ಮತ್ತು ಗರ್ಭ. ಸೊ ಇಲ್ಲಿ ಲಾಸ್ಟ್ ಕೆಲವೊಂದು ಹೆಣ್ಮಕ್ಳು ಅಷ್ಟೇ ಒಂದಿಷ್ಟು ಗರ್ಭ ಆಡಕತ್ತಿದ್ರು, ಅದನ್ನು ಶೇರ್ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಸೊ ವಿಡಿಯೋ ತೆಗಿಯಾಕ್ರೆ ಯಾರೂ ಇರಂಗಿಲ್ಲ ಖರೆ ಹೇಳ್ಬೇಕಂತಂದ್ರೆ. ಈ ಹೆ ಸಣ್ಣ ಸಣ್ಣ ಹುಡುಗರಿಗೆ ಕೊಟ್ರೆ ಅವು ಆಡಬೇಕು ಅಂತಂತವು. ಹೀಗಾಗಿ ಸೊ ಒಂದು ಸತಿ ನಾನು ವಿಡಿಯೋ ಕ್ಲಿಪ್ಸ್ ತೊಗೊಳ್ಳೋದು, ಒಂದು ಸತಿ ಯಾರಿಗಾದರೂ ಈಗ ನನ್ನ ಫ್ರೆಂಡ್ಸ್ಗಳಿಗೆ ಕೊಟ್ರೆ ಅವರಿಗೆ ಹಿಂಗೆ ಇಟ್ಕೊರಿ ಹಿಂಗೆ ಇಟ್ಕೊರಿ ಮೊಬೈಲ್ ಅಂತ ಹೇಳ್ಬೇಕು, ಹಿಂಗೆ ಆಗ್ಬಿಡ್ತೈತಿ. ಸೊ ಹೊರಗಡೆ ಹೋದರೆ ಅಂದ್ರೆ ಏನಾಗ್ತೈತಿ ಅಂದ್ರೆ ಇದು ಒಂದೇ ಪ್ರಾಬ್ಲಮ್ ನೋಡಿರಿ. ಇನ್ನು ಹೊರಗಡೆ ಇಲ್ಲ ಅಂದರೆ ಏನು ಮಾಡ್ಬೇಕಂದ್ರೆ ನಮಗೆ ವ್ಲಾಗರ್ ಅಂದಮೇಲೆ ಹಿಂದೊಬ್ಬರು ವಿಡಿಯೋ ತೆಗಿಯೋಕೆ ಖರೆ ಅಂದ್ರೆ ಬೇಕೇ ಬೇಕು. ನಾವು ಒಬ್ಬರೇ ಎಲ್ಲ ಮಾಡೋದಂತಂದ್ರೆ ಹಿಂಗಾಗ್ತದೆ ನೋಡಿರಿ. ಈಗ ನಾನೇ ಮೊಬೈಲ್ ಶೂಟ್ ಮಾಡಕತ್ತೀನಿ ಅಂದ್ರೆ ನಾನು ಅಲ್ಲಿ ಕಾಣಂಗಿಲ್ಲ, ನಾನು ಅಲ್ಲಿ ಕಾಣ್ಬೇಕಂತ ವಿಡಿಯೋ ಹಿಂಗೆ ಹೆಂಗಾರ ಆಗ್ಬಿಟ್ಟಿರ್ತಾವೆ. ಸೊ ಈ ರೀತಿ ನನಗೆ ಒಬ್ಬರೇ ಮಾಡೋದು ಇದ್ದಾಗ ಈ ರೀತಿ ಕಾಮನ್ನಾಗಿ ಪ್ರಾಬ್ಲಮ್ ಬಂದೇ ಬರ್ತದೆ ನೋಡಿರಿ. ಸೊ ಇದಕ್ಕೆ ಏನು ಮಾಡಬೇಕು ಅಂತ ನನಗೂ ಗೊತ್ತಾಗವಲ್ದು ಖರೆ ಹೇಳ್ಬೇಕಂದ್ರೆ. ಇಲ್ಲಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಎಲ್ಲರೂ ನಾವು ಗರ್ಭ ಸ್ಟೆಪ್ ಹಾಕಾಕತ್ತಿದ್ವಿ. ಸೊ ಯಾರಿಗೂ ಅಷ್ಟು ಹೆಣ್ಮಕ್ಳು ನಾವು ಅಷ್ಟೇ ಇದ್ವಿ. ಸೊ ಯಾರು ವಿಡಿಯೋ ತೆಗಿಯೋರೇ ಇರಲಿಲ್ಲ ನೋಡ್ರಿ. ಹೀಗಾಗಿ ನಾನೊಂದು ಜಸ್ಟ್ ಮತ್ತೆ ವಿಡಿಯೋ ಕ್ಲಿಪ್ಸ್ ತೊಗೊಳ್ಳೋದು, ಮತ್ತೆ ಅಲ್ಲಿ ಹೋಗಿ ಸೇರೋದು, ಈ ರೀತಿ ಮಾಡಾಕತ್ತಿದ್ವಿ. ಸೊ ಈ ರೀತಿ ಎಲ್ಲ ದಿನ ಕಾರ್ಯಕ್ರಮ ನೋಡ್ದಾವೆ ನೋಡ್ರಿ. ಸೊ ಇದು ನವರಾತ್ರಿ ಐದನೇ ದಿನದ ವ್ಲಾಗು. ವೈಟ್ ಡ್ರೆಸ್ ಇತ್ತು. ಸೊ ಎಲ್ಲರೂ ಮಸ್ತಾಗಿ ಎಂಜಾಯ್ ಮಾಡಿದ್ವಿ. ಇನ್ನು ಮತ್ತು ನಾಳೆ ನಾಳೆದು ಎಲ್ಲನೂ ಶೇರ್ ಮಾಡ್ಕೊತಾನೆ ಹೋಗ್ತೀನಿ. ಇನ್ನು ಮಸ್ತ್ ಮಸ್ತಾಗಿ ವ್ಲಾಗ್ಸ್ ಬರೋವದಾವ ಅಂತಲೇ ಹೇಳ್ಬೋದು. ಆದರೆ ಒಂದಿನ ಹಿಂದೆ ಹೆಚ್ಚು ಕಡಿಮೆ ಆಗಾಕತ್ತಿದ್ರೆ ಅದು ನನ್ನ ಕಡೆಯಿಂದ. ಸೊ ರಿಯಲಿ ನೀನು ನಿಮ್ಮ ಹತ್ರ ಎಲ್ಲರೂ ಎಲ್ಲರ ಹತ್ರ ಕ್ಷಮೆ ಕೇಳಾಕತ್ತೀನಿ. ಸೊ ಇಷ್ಟು ಲೇಟಾಗಿ ನಾನು ವ್ಲಾಗ್ ಹಾಕಾಕತ್ತೀನಿ. ದಸರಾ ವ್ಲಾಗ ನನಗೂ ಇನ್ನೂ ಮುಗಿವಲ್ಲ ನೋಡ್ರಿ. ಇನ್ನು ನೆಕ್ಸ್ಟ್ ವ್ಲಾಗ್ಗಳು ಯಾವಾಗ ಬರ್ತಾವೋ ಅದು ಗೊತ್ತಾಗವಲ್ದು. ಇನ್ನು ಅದಾದಮೇಲೆ ನಾವೇನು ಮಾಡ್ತೀವಿ ಅಂದರೆ ಪ್ರತಿದಿನವೂ ಒಂದು ಏನು ಮಾಡ್ತೀವಿ ಅಂದರೆ ಫೋಟೋಶೂಟ್ ಅಂತೂ ಇಟ್ಟೇ ಬಿಟ್ಟಿರ್ತೇವೆ ನೋಡ್ರಿ. ಸೊ ಇಷ್ಟು ಹೆಣ್ಮಕ್ಳು ಎಲ್ಲರೂ ನಾವು ಬಂದಿದ್ದೇವೆ ನೋಡ್ರಿ. ಕೆಲವೊಬ್ಬರು ಮೇನ್ ಮನೆಗೆ ಹೋ ಹೋದ್ಮೇಲೆ ನಾವು ಲಾಸ್ಟ್ ಫೋಟೋಶೂಟ್ ಏನು ಮಾಡ್ಕೋತಿಲ್ಲ. ಕೆಲವೊಬ್ಬರು ಮಕ್ಕಳು ಸಣ್ಣ ಸಣ್ಣ ಇರ್ತಾವಲ್ಲ ರೀ, ಅವ್ರು ಹೋಗ್ಬಿಡ್ತಾರೆ. ಸೊ ಹೀಗಾಗಿ ಎಷ್ಟು ಜನ ಇರ್ತಾರೋ ಅಷ್ಟು ಜನ ಅವತ್ತಿನ ಕಲರ್ ಯಾವ್ದು ಇರ್ತದಲ್ಲ ಅದು ಒಂದು ಫೋಟೋ ಇರಲಿ ಅಂತ ನಾವು ಫೋಟೋನ ತೆಗ್ದಿರ್ತೇವೆ. ಮತ್ತು ಇವರಿಬ್ಬರು ಆ್ಯಂಕರಿಂಗ್ ಮಾಡಿದ್ರಲ್ಲ ರೀ, ಸೊ ಅವ್ರದ್ದು ಒಂದು ಕ್ಲಿಪ್ಸ್ ಇರಲಿ ಅಂತಂದು ಹೇಳಿ ಸೊ ನಾನು ಅವ್ರದ್ದು ಒಂದು ಕ್ಲಿಪ್ಸನ್ನು ಆ್ಯಡ್ ಮಾಡಕತ್ತೀನಿ. ಸೊ ನವರಾತ್ರಿ ಐದನೇ ದಿನ ಹಿಂಗೆ ಹೋತು ನೋಡ್ರಿ ನಮ್ಮ ಸೊಸೈಟಿ ಒಳಗಿನ ಕಾರ್ಯಕ್ರಮ ಈ ರೀತಿ ಎಲ್ಲ ನಡೀತು. ಹೋಪ್ ಸೊ ನೀವೆಲ್ಲರೂ ಈ ವ್ಲಾಗ್ಗಳನ್ನು ಎಂಜಾಯ್ ಮಾಡಾಕತ್ತೀರಿ ಅಂತ ಅಂದ್ಕೊಂಡಿನಿ. ಅದ್ರ ಜೊತೆಗೆ ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದು ಹೇಳ್ರಿ. ಮತ್ತು ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್, thank you.